Good morning friends, welcome back to my channel. Friends, ಬೆಳಗಿನ ತಿಂಡಿ ಎಲ್ಲ ಮುಗಿಸಿ ಇವಾಗ ಮಧ್ಯಾಹ್ನ ಊಟಕ್ಕೆ ಅಂತ ಹೇಳಿಬಿಟ್ಟು ಸ್ವಲ್ಪ ತರಕಾರಿ ಎಲ್ಲ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಬಂದು ಕ್ಯಾಬೇಜ್ ಪಲ್ಯ, ಅದ್ರ ಜೊತೆಗೆ ಒಂದು ಸ್ವಲ್ಪ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಸೊ ಕ್ಯಾಬೇಜ್ ಪಲ್ಯಕ್ಕೆ ಇವಾಗ ಫಸ್ಟ್ ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಯಾವಾಗಲೂ ಇತ್ತೀಚೆಗಂತೂ ಮಗಳು ನನ್ನ ಜೊತೆಗೇ ಇರ್ತಾಳೆ. ತರಕಾರಿ ಕಟ್ ಮಾಡಬೇಕಾದ್ರೆ ಈ ಥರ ಡೈನಿಂಗ್ ಟೇಬಲ್ ಮೇಲೆ ಅವಳು ಕೂತ್ಕೊಂಡು ಒಂದು ಸ್ವಲ್ಪ ಪಾತ್ರೆನಲ್ಲಿ ನೀರು ಹಾಕ್ಕೊಟ್ರೆ ಅದರಲ್ಲಿ ಏನಾದರೂ ಆಟ ಆಡ್ಕೊಂಡಿರ್ತಾಳೆ. ಹಾಗೆ ಅವಳ ಜೊತೆ ಮಾತಾಡಿಕೊಂಡು ಇಲ್ಲಿ ನಾನಿವಾಗ ತರಕಾರಿ ಎಲ್ಲ ಕಟ್ ಮಾಡ್ತೀನಿ. ಇದಂತೂ ನಮ್ಮ ರೆಗ್ಯುಲರ್ ರೊಟೀನ್ ಆಗಿಬಿಟ್ಟಿದೆ ಇತ್ತೀಚೆಗೆ. ಅವಳಂತೂ ಮುಂಚೆಯಿಂದನೂ ನಾನು ಈ ಥರ ತರಕಾರಿ ಕಟ್ ಮಾಡಬೇಕಂದ್ರೆ ಬಂದು ನನ್ನ ಜೊತೆಗೇ ಕೂರ್ತಾಯಿದ್ಲು. ಬಟ್ ಇತ್ತೀಚೆಗೆ ಏನಾಗಿದೆ ಅಂತಂದರೆ, ಈ ಥರ ಡೈನಿಂಗ್ ಟೇಬಲ್ ಮೇಲೆ ಅವಳಿಗೂ ಒಂದು ಪಾತ್ರೆ ಎಲ್ಲ ಕೊಟ್ಟು ಅದರಲ್ಲಿ ನೀರೆಲ್ಲ ಹಾಕಿ ತುಂಬಿಸಿ ಎಲ್ಲ ಕೊಡಬೇಕು ಅಂದರೆ ಮಾತ್ರ ಕೂತ್ಕೊಳ್ತಾಳೆ. ಇಲ್ಲ ಅಂತಂದರೆ ಸುಮ್ಮನೆ ಏನಾದರೂ ಹಠ ಮಾಡೋಕ್ಕೆ ಶುರು ಮಾಡ್ತಾಳೆ. ಹಾಗಾಗಿ ಈ ಥರ ಮಾಡಿಕೊಟ್ರೆ ಅವಳು ಕೂಡ ಸ್ವಲ್ಪ ಹೊತ್ತು ನನಗೂ ಕೆಲಸ ಮಾಡೋಕ್ಕೆ ಬಿಡ್ತಾಳೆ ಅಂತ ಹೇಳ್ಬಿಟ್ಟು ಕೂರಿಸ್ಕೊಳ್ತೀನಿ. ಆ್ಯಂಡ್ ಮೊನ್ನೆ ನಾನು ಮಿಸ್ಟರ್ DIYಯಿಂದ ತೊಗೊಂಡು ಬಂದಿದ್ದಲ್ವ ಚಾಕು, ಎಷ್ಟು ಚೆನ್ನಾಗಿದೆ ಗೊತ್ತಾ? ಸಖತ್ ಶಾರ್ಪಾಗಿ ತುಂಬ ಚೆನ್ನಾಗಿದೆ. ಕ್ವಾಲಿಟಿ ನಿಜವಾಗ್ಲೂ ಇಷ್ಟ ಆಯಿತು ನನಗೆ. ಆ್ಯಂಡ್ ಅಷ್ಟು ಕಡಿಮೆ ಪ್ರೈಸ್ಗೆ ಮೇ ಬಿ ಎಲ್ಲೂ ಸಿಗಲ್ಲ ಅಂತ ಅನ್ಕೋತೀನಿ. ಆ್ಯಂಡ್ ತುಂಬ ಚೆನ್ನಾಗಿತ್ತು. ಆ ವಿಡಿಯೋ ಯಾರಾದರೂ ನೋಡಿಲ್ಲ ಅಂತಂದರೆ ಖಂಡಿತವಾಗ್ಲೂ ಮಿಸ್ ಮಾಡದೆ ನೋಡಿ. ತುಂಬ ಚೆನ್ನಾಗಿದೆ ಪ್ರಾಡಕ್ಟ್ಸ್ ಎಲ್ಲನೂ, ಕೆಲವೊಂದೆಲ್ಲ ಅಂತೂ ತುಂಬ ಯೂಸ್ಫುಲ್ ಆಗಿದೆ ಅಲ್ಲಿ. ಸೊ ನೀವು ಯಾರಾದರೂ ವಿಸಿಟ್ ಮಾಡಬೇಕು ಅಂತ ಪ್ಲ್ಯಾನ್ ಇದ್ದರೆ ಖಂಡಿತವಾಗ್ಲೂ ಒಂದ್ಸರಿ ವಿಸಿಟ್ ಮಾಡ್ಬೋದು. ಲಿಂಕ್. ಹಾಗೆ ಇವತ್ತು ಟ್ರಯಲ್ ನೋಡೋಣ, ಹೆಂಗಿದೆ ಚಾಕು, ಚೆನ್ನಾಗಿದೆಯಾ, ಕ್ವಾಲಿಟಿ ಏನು ಅಂತ ನೋಡೋಣ ಅಂತ ಹೇಳಿ ಅದರಲ್ಲೇ ಇವತ್ತು ತರಕಾರಿ ಕಟ್ ಮಾಡ್ತಾ ಇದ್ದೀನಿ. ಕ್ವಾಲಿಟಿ ನನಗೆ ತುಂಬ ಇಷ್ಟ ಆಯಿತು, ತುಂಬ ಚೆನ್ನಾಗಿದೆ ಕೂಡ. ಇತ್ತೀಚೆಗಂತೂ ಈ ಹೂವಿನ ಮೇಲಂತೂ ಚಿಟ್ಟೆಗಳಂತೂ ತುಂಬ ಬಂದು ಕುತ್ಕೊಳ್ಳುತ್ತೆ, ನೋಡೋದಕ್ಕೇ ಕಣ್ಣಿಗೆ ಹಬ್ಬ ಅಂತಲೇ ಹೇಳ್ಬೋದು. ನಿಮಗೋಸ್ಕರ ಅಂತ ಹೇಳಿ ಒಂದು ಕ್ಲಿಪ್ಪಿಂಗ್ ಕೂಡ ತೊಗೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತಂದರೆ ನೋಡ್ತಾನೆ ಇರೋಣ ಅಂತ ಅನಿಸುತ್ತೆ ಆ ಥರ. ಇವತ್ತು ನೋಡಿದ್ರೆ ಒಂದು ಚಿಟ್ಟೆ ಕಾಣಿಸ್ತಾ ಇದೆ ಅಷ್ಟೇ, ಬಟ್ ಇಲ್ಲ ಅಂತಂದರೆ ಒಂದು 2-3 ಚಿಟ್ಟೆ ಏನಾದರೂ ಇರುತ್ತೆ ಮಿನಿಮಮ್ ಈ ಹೂವಿನ ಹತ್ರ ಬರ್ತಾ. ಅದನ್ನು ನೋಡೋಕ್ಕೇ ಒಂದು ಚಂದ. ಹಾಗೆ ಮತ್ತು ನಾನು ಬೆಳಗ್ಗೆ ಏನೂ ಶೂಟ್ ಮಾಡ್ಕೊಂಡಿರಲಿಲ್ಲ, ನಾನೇನೋ ಬೇರೆ ಕೆಲಸಗಳಲ್ಲಿ ಬ್ಯುಸಿ ಆಗಿಬಿಟ್ಟೆ, ಸ್ವಲ್ಪ ಕ್ಲೀನಿಂಗ್ ಅದು ಇದು ಅಂತ ಹೇಳಿಬಿಟ್ಟು. ಹಾಗಾಗಿ ಮತ್ತೇನು ವೀಡಿಯೋ ಕೂಡ ಮಾಡ್ಕೊಂಡಿರಲಿಲ್ಲ. ಮತ್ತು ಇವಾಗ ಮಧ್ಯಾಹ್ನ ನಂತರ ಆ ವೀಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸಮಯ ಇವಾಗ 3 ಗಂಟೆ. ಇವಾಗ ಸಂಜೆ ತಿಂಡಿಗೆ ಅಂತ ಹೇಳಿಬಿಟ್ಟು ಸ್ವಲ್ಪ ವೈಟ್ ಪುಲಾವ್ ಥರ ಮಾಡೋಣ ಅಂತ ಹೇಳಿ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾನೇನು ಮಾಡ್ತೀನಿ ಅಂತಂದರೆ, ಯೂಶ್ವಲಿ ಒಂದು ದೊಡ್ಡ ಪ್ಯಾಕೆಟ್ ಆಗುವಷ್ಟೇ ಫ್ರೋಝನ್ ಬಟಾಣಿನ ತಂದುಬಿಟ್ಟು ಫ್ರೀಝರಲ್ಲಿ ಸ್ಟೋರ್ ಮಾಡಿ ಇಟ್ಕೊತೀನಿ. ನನಗೆ ಯಾವಾಗ ಬೇಕು ಆವಾಗ ಅದರಿಂದ ಒಂದು ಸ್ವಲ್ಪ ಸ್ವಲ್ಪನೇ ತೊಗೊಂಡ್ರೆ ತುಂಬ ಟೈಮ್ ನಂಗೆ ಬರುತ್ತೆ ಇದು. ಹಸಿ ಬಟಾಣಿ ಸಿಕ್ಕಿದ್ರೆ ಅದೇ ಬೆಸ್ಟ್, ಬಟ್ ಎಲ್ಲ ಸೀಸನಲ್ಲೂ ಸಿಗಲ್ವಲ್ವ, ಹಾಗಾಗಿ ನಾನು ಫ್ರೋಝನ್ ಬಟಾಣಿ ತಂದಿಟ್ಕೋತೀನಿ. ಸ್ವಲ್ಪ ಬಟಾಣಿ ಮತ್ತು ಒಂದು ಸ್ವಲ್ಪ ಪನ್ನೀರ್ ನಾನು ಆಲ್ಮೋಸ್ಟ್ ಎಲ್ಲ ಟೈಮಲ್ಲೂ ನಮ್ಮ ಸ್ಟೋರ್ ಇಡ್ತೀನಿ ಅಂತಲೇ ಹೇಳ್ಬೋದು. ಪನ್ನೀರ್ ಆದ್ರೂ ಒಂದು ಸ್ವಲ್ಪ ಒಂದೊಂದು ಸತಿ ಮಿಸ್ ಆಗುತ್ತೆ, ಬಟ್ ಬಟಾಣಿ ಅಂತೂ ಇದ್ದೇ ಇರುತ್ತೆ. ಈ ಥರ ಏನಾದರೂ ರೈಸ್ ಐಟಮ್ ಮಾಡಿದಾಗ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇಲ್ಲಾಂತಂದರೆ ಏನಾದರೂ ನಾರ್ತ್ ಇಂಡಿಯನ್ ಗ್ರೇವೀಸ್ಗೆಲ್ಲ ಸಖತ್ತಾಗಿರುತ್ತೆ ಅಂತ ಹೇಳಿ ನಾನು ಅದನ್ನು ತಂದಿಟ್ಕೊತೀನಿ. ಹಾಗೆ ಇವತ್ತು ಒಂದು ಸ್ವಲ್ಪ ಹಸಿ ಬಟಾಣಿ ಎಲ್ಲ ಇತ್ತು ಅಲ್ವಾ, ಅದನ್ನೆಲ್ಲ ಹಾಕ್ಕೊಂಡು ಈ ಥರ ಒಂದು ವೈಟ್ ಪಲಾವ್ ಮಾಡೋಣ ಅಂತ ಅಂದ್ಕೊಂಡೆ. ಇದಂತೂ ಮಗಳಿಗೆ ತುಂಬ ಇಷ್ಟ, ಹಸ್ಬೆಂಡ್ ಕೂಡ ತುಂಬ ಇಷ್ಟ ಆಗುತ್ತೆ ವೈಟ್ ಪಲಾವ್. ಹಾಗಾಗಿ ಅದನ್ನೇ ಮಾಡ್ತಾಯಿದ್ದೀನಿ ಇವತ್ತು. ತುಂಬ ಸಿಂಪಲ್ಲಾಗಿ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು, ಒಂದು ಸ್ವಲ್ಪ ಜೀರಿಗೆ, ಕಸೂರಿ ಮೇಥಿ ಹಾಕ್ಕೊಂಡು ಸ್ವಲ್ಪ ಹೊತ್ತು ಫ್ರೈ ಮಾಡಿ, ಸ್ವಲ್ಪ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಕ್ಲೀನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ನಾನಂತೂ ಹಸಿಮೆಣ್ಸಿನ್ಕಾಯಿ ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ, ನೀವು ಖಾರ ಸ್ವಲ್ಪ ಜಾಸ್ತಿ ಕೂಡ ಮಾಡ್ಕೋಬೋದು, ಅವಾಗಿನ್ನ ಚೆನ್ನಾಗಿರುತ್ತೆ. ಆ್ಯಂಡ್ ಈ ವೈಟ್ ಪಲಾವ್ಗೆ ನಾವೇನು ಮಾಡಬೇಕು ಅಂತಂದರೆ ಈರುಳ್ಳಿ ಸ್ವಲ್ಪ ಜಾಸ್ತಿ ಕಲರ್ ಬರಬೇಕು, ಆವಾಗ ಚೆನ್ನಾಗಿರುತ್ತೆ. ನಿಮ್ಮ ಹತ್ರ ಟೈಮ್ ಇದೆ ಅಂತಂದರೆ ಆ ಥರ ಮಾಡ್ಕೊಳ್ಳಿ, ಸ್ವಲ್ಪ ಕೆಂಪಗೆ ಮಾಡ್ಕೊಳ್ಳಿ, ಇನ್ನು ಅವಾಗಿನ ಟೇಸ್ಟಿಯಾಗಿರುತ್ತೆ. ನಾನಿದು ಒಂದು ಸ್ವಲ್ಪ ಕಡಿಮೆನೇ ಆಯಿತು ಫ್ರೈ ಮಾಡ್ಕೊಂಡಿರೋದು, ಸ್ವಲ್ಪ ಹರಿಬರಿನಲ್ಲಿ ಮಾಡ್ತಿರೋದ್ರಿಂದ ಅಷ್ಟೊಂದು ಮಾಡ್ಕೊಂಡಿಲ್ಲ. ಬಟ್ ಒಂದು ಸ್ವಲ್ಪ ಜಾಸ್ತಿ ಕೆಂಪಗೆ ಮಾಡ್ಕೊಳ್ಳಿ, ಟೇಸ್ಟ್ ಚೆನ್ನಾಗಿರುತ್ತೆ. ಇವಾಗ ಕಟ್ ಮಾಡಿರುವಂಥ ತರಕಾರಿ, ನಾನು ತರಕಾರಿ ಬಂದು ಸ್ವಲ್ಪ ಕ್ಯಾರೆಟು ಹಾಗೆ ಒಂದು ಸ್ವಲ್ಪ ಕಾಲಿಫ್ಲವರ್ ಇತ್ತು, ಅದನ್ನು ಒಂಚೂರು ಸೇರಿಸ್ಕೊಂಡಿದ್ದೀನಿ. ಆಮೇಲೆ ಹಸಿ ಬಟಾಣಿ ಇದಿಷ್ಟು ಹಾಕ್ಕೊಂಡು ಒಂದು ಸ್ವಲ್ಪ ಕಟ್ ಮಾಡಿರುವಂಥ ಪುದೀನ ಸೊಪ್ಪು ಹಾಗೆ ಕೊತ್ತಂಬರಿ ಸೊಪ್ಪು ಅಷ್ಟು ಹಾಕಿ ಒಂದು ಸರಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಒಂಚೂರು ಹೊತ್ತು ಅದು ಫ್ರೈ ಆದರೆ ಸಾಕು. ಆ್ಯಂಡ್ ಅದ್ರ ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪು ಇದಿಷ್ಟು ಹಾಕಿ ಒಂದೆರಡು ಸೆಕೆಂಡ್ ಫ್ರೈ ಮಾಡ್ಕೊಳ್ಳಿ. ಆಮೇಲೆ ಅಕ್ಕಿ, ನೀವು ಬಾಸ್ಮತಿ ಅಕ್ಕಿನಲ್ಲಾದರೂ ಮಾಡ್ಬೋದು, ಸೋನಾ ಮಸೂರಿನಲ್ಲಾದರೂ ಮಾಡ್ಬೋದು. ಬಾಸುಮತಿ ಅಕ್ಕಿನಲ್ಲಿ ಈ ವೈಟ್ ಪಲಾವ್ ತುಂಬ ಚೆನ್ನಾಗಾಗುತ್ತೆ, ಒಂದ್ಸರಿ ಟ್ರೈ ಮಾಡಿ ನೋಡಿ. ಒಂದು ಘಮ ಇದೆಯಲ್ವಾ, ಅದನ್ನೇ ತುಂಬ ಹೈಲೈಟೆಡ್. ಇದರಲ್ಲಿ ತುಂಬ ಮಸಾಲೆ ಅಥವಾ ಏನೂ ಹಾಕೋದಿಲ್ಲ, ರುಬ್ಬೋದು ಅದೆಲ್ಲ ಏನೂ ಬೇಡ. ಬಟ್ ಮೈಲ್ಡಾಗಿ ತಿನ್ನೋಕ್ಕೆ ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ಯಾರಿಗೆ ಈ ಪಲಾವು ಅಥವಾ ರೈಸ್ ಐಟಮ್ಗಳಲ್ಲಿ ಜಾಸ್ತಿ ಮಸಾಲೆ ಎಲ್ಲ ಇಷ್ಟಪಡಲ್ಲ, ಅವ್ರಿಗೆ ಈ ಥರ ಮೈಲ್ಡಾಗಿರುವಂಥ ರೈಸ್ ಐಟಮ್ ಮಾಡಿಕೊಡಿ, ತುಂಬ ಇಷ್ಟಪಟ್ಟು ತಿಂತಾರೆ.
ಫ್ರೆಂಡ್ಸ್, ನಮ್ಮ ವೈಟ್ ಪುಲಾವ್ ಕೂಡ ರೆಡಿ ಆಗಿದೆ. ತುಂಬ ಚೆನ್ನಾಗಿ ಘಮ ಘಮ ಅಂತ ಇದೆ. ಪುದೀನ ಎಲ್ಲ ಹಾಕಿರೋದ್ರಿಂದ ತುಂಬ ಚೆನ್ನಾಗಾಗುತ್ತೆ ಇದು. ಆ್ಯಂಡ್ ಈ ಥರ ಆಗಿದೆ ನೋಡಿ. ಈ ವೈಟ್ ಪಲಾವ್ ಮಾಡುವಾಗ ಬಟಾಣಿ, ಹಸಿ ಬಟಾಣಿ ಮತ್ತು ಪುದೀನ ಸೊಪ್ಪನ್ನ ಮಿಸ್ ಮಾಡಬೇಡಿ. ತುಂಬ ಚೆನ್ನಾಗಿ ಫ್ಲೇವರ್ ಕೊಡೋದೇ ಅದು, ಟೇಸ್ಟ್ ಕೊಡೋದೇ ಅದು. ಆಮೇಲೆ ಒಂದು ಸ್ವಲ್ಪ ಕ್ಯಾರೆಟ್ ಅಲ್ಲಲ್ಲಿ ಒಂದು ಸ್ವಲ್ಪ ಇದ್ದರೆ ನಡೆಯುತ್ತೆ. ಸೊ ಈ ಥರ ಮಾಡ್ಕೊಂಡಿದ್ದೀನಿ ಸಿಂಪಲ್ಲಾಗಿ. ಸೊ ಅವಳಿಗೆ ತಿನ್ನಿಸ್ಬೇಕು. ನಾನಷ್ಟೇ ಒಂದು ಸ್ವಲ್ಪನೇ ಮಾಡ್ತೀನಿ ಈ ಥರ ಸಂಜೆ ಏನಾದ್ರು ಮಾಡಬೇಕಂದ್ರೆ ಎಲ್ಲರೂ ಒಂದು ಚೂರು ಚೂರು ತಿನ್ಕೊಳ್ಳೋ ಥರ ಅಷ್ಟೇ. ಮೇಯ್ನಾಗಿ ರಾತ್ರಿ ಏನಾದರೂ ಸಂಜೆಗೆ ಅಂತ ಮಾಡೋದು ಅಷ್ಟೇ.
ಮಗಳಿಗೆ ಕೂಡ ತಿಂಡಿ ತಿನ್ನಿಸಿದ್ದೆಲ್ಲ ಆಯಿತು. ನಾವು ಒಂದು ಸ್ವಲ್ಪ ಕಾಫಿ ಎಲ್ಲ ಕುಡ್ಕೊಂಡ್ವಿ. ಆ್ಯಂಡ್ ಅದಾದ ನಂತರ ಇಲ್ಲಿ ಆಟ ಆಡ್ತಾಯಿದ್ದೀವಿ. ಅವಳಿಗಂತೂ ಈ ಥರ ಬಬಲ್ ಬಿಡೋದು ತುಂಬಾ ಇಷ್ಟ. ಬಟ್ ಏನಂದರೆ ಈ ಬಬಲ್ ಅಂತೂ ಒಂದು ದಿನದಲ್ಲಿ ಒಂದು ಸಾರಿನಾದರೂ ಆಟ ಆಡೋದಕ್ಕೆ ಅವಳಿಗೆ ನೆನಪಾಗುತ್ತೆ. ಹಂಗೆ ಆಡಿ ಆಡಿ ಇವಾಗಂತೂ ಸುಮಾರಷ್ಟು ಬಬಲ್ದು ಇದು ಬಂದುಬಿಟ್ಟಿದೆ ಮನೆಗೆ ತೊಗೊಂಡು ಬಂದು ಬಂದು ಖಾಲಿಯಾಗಿದೆ ಅಂತ ಹೇಳ್ಬಿಟ್ಟು ಮತ್ತೆ ಮತ್ತೆ ತೊಗೊಂಬಂದು. ಬಟ್ ಅದಕ್ಕೆ ಒಂದು ಒಳ್ಳೆ ಸೊಲ್ಯೂಷನ್ ಸಿಕ್ತು ನನಗೆ. ಈ ಬಬಲ್ ವಾಟರ್ ಬಂತ ಸಪ್ರೇಟಾಗಿ ಸಿಗುತ್ತೆ ನಿಮಗೆ, ಅದನ್ನು ಒಂದು ತಂದು ಇಟ್ಕೊಂಡ್ರೆ ಅದನ್ನೇ ಮತ್ತೆ ರೀಫಿಲ್ ಯೂಸ್ ಮಾಡ್ಕೊಬೋದು. ಅದು ಎಲ್ಲಿ ಸಿಕ್ತು ಅಂತಂದರೆ ನಮಗೊಂದು ಫ್ಯಾನ್ಸಿ ಸ್ಟೋರಲ್ಲಿ ಸಿಕ್ತು. ನಿಮಗೂ ಬೇಕು ಅಂತಂದರೆ ಖಂಡಿತವಾಗ್ಲೂ ನಿಮ್ಮ ಅಕ್ಕಪಕ್ಕ ಫ್ಯಾನ್ಸಿ ಸ್ಟೋರ್ ಇಲ್ಲ ಅಂತಂದರೆ ಯಾವುದಾದ್ರೂ ಆನ್ಲೈನ್ ಸ್ಟೋರಲ್ಲಿ ಕೂಡ ನೀವು ಪರ್ಚೇಸ್ ಮಾಡ್ಬೋದು. ತುಂಬ ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಬಬಲ್ ಬರ್ತಾ ಇದೆ ಅಂತ. ಆ್ಯಂಡ್ ಸಖತ್ತಾಗಿತ್ತು ಕೂಡ ಇದು. ಈ ಥರ ಮತ್ತೆ ಮತ್ತೆ ಪದೇ ಪದೇ ಸಪ್ರೇಟ್ ಆಗಿರೋದನ್ನು ತೊಗೊಳೋದಕ್ಕಿಂತ ಈ ಥರ ರೀಫಿಲ್ ತೊಗೊಂಡ್ರೆ ನಿಮಗೂ ಕೂಡ ಈಸಿ ಆಗುತ್ತೆ. ಆ್ಯಂಡ್ ತುಂಬಾ ಸಿಗುತ್ತೆ, ಕ್ವಾಂಟಿಟಿ ಕೂಡ ತುಂಬ ಚೆನ್ನಾಗಿತ್ತು ಆ್ಯಂಡ್ ಕ್ವಾಲಿಟಿ ಕೂಡ ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಬಬಲ್ ಬರ್ತಾ ಇದೆ ಅಂತ. ಅವಳಿಗಂತೂ ಈ ಥರ ಆಟ ಆಡೋಕ್ಕೆ ತುಂಬ ಇಷ್ಟ ಆಗುತ್ತೆ.
ಫ್ರೆಂಡ್ಸ್ ನೋಡಿ, ಇದು ಬಬ್ಬಲ್ ವಾಟರ್ ಅಂತ ಸಿಗುತ್ತೆ ನಿಮಗೆ ಫ್ಯಾನ್ಸಿ ಸ್ಟೋರಲ್ಲಿ, ಆನ್ಲೈನಲ್ಲೂ ಕೂಡ ಅವೈಲೇಬಲ್ ಇದೆ ಅನ್ಸುತ್ತೆ. ಇದೆಂತ ಬಬ್ಬು, ಇದು ಬಬ್ಬು ಬಬ್ಬಲ್ ಹಿಂಗೆ ಹಾಕಲಿಕ್ಬೋದು. ಸೊ ಇಲ್ಲಿ ಇದೆಯಲ್ವಾ, ಇದರಲ್ಲಿ ಒಂದು ಸ್ವಲ್ಪ ಇದೆ ಇನ್ನು, ಅದು ಮುಗಿದ ನಂತರ ಇದನ್ನು ರೀಫಿಲ್ ಮಾಡ್ಕೋಬೋದು. ಆ ಥರ ನಿಮ್ಮ ಮನೆಯಲ್ಲಿ ಯಾರಾದರೂ ಬಬ್ಬಲ್ ಎಲ್ಲ ಇಷ್ಟಪಡೋರು ಇದ್ದರೆ ಈ ಥರದ್ದು ಒಂದು ಬಾಟಲ್ ತಂದಿಟ್ಕೊಳ್ಳಿ, ಮತ್ತೆ ರೀಫಿಲ್ ಮಾಡ್ತಾ ಇರ್ಬೋದು, ಮತ್ತೆ ಮತ್ತೆ ಬೇರೆ ತೊಗೊಂಬರ್ಬೇಕು ಅಂತ ಇಲ್ಲ. ಇವಳ ಹತ್ರ ಆಲ್ರೆಡಿ ಒಂದು 3-4 ಇದೆ, ಬಟ್ ಎಲ್ಲನೂ ಖಾಲಿಯಾಗಿದೆ. ಸೊ ಒಂದ್ಸಲಿ ಹೋದಾಗ ಫ್ಯಾನ್ಸಿಯವ್ರು ಹೇಳ್ತಾರಂತೆ ಈ ಥರ ಇದೆ, ಬೇಕಂದರೆ ಇದೇ ತೊಗೊಂಡೋಗಿ ಅಂತ. ಸರಿ ನೋಡೋಣ ಅಂತ ಹೇಳಿ ತೊಗೊಂಬಂದಿದ್ದಾರೆ. ಇಷ್ಟೊಂದು ಇದೆ ನೋಡಿ, 1 ಲೀಟ್ರದ್ದು ಇದು ತುಂಬ ಇದೆ, ಇಷ್ಟೇ ಇಷ್ಟು ಮುಗ್ದಿದೆ ಇನ್ನು. ಇವಳಿಗೆ ತುಂಬ ಇಷ್ಟ ಆಗತ್ತೆ ಆಟ ಆಡೋಕ್ಕೆ ಇದರಲ್ಲಿ, ಅಪರೂಪಕ್ಕೆ ಒಂದೊಂದ್ಸಲಿ ಆಟ ಆಡ್ತಾ ಇರ್ತಾಳೆ. ಅವಳಿಗೂ ನೋಡಿ ಅಷ್ಟು ಈಸಿಯಾಗಿ ಬರಲ್ಲ. ಮೆಟ್ಟಿದ್ಯಾ ನೀನು? ಸೊ ನಿಮಗೂ ಯಾರಿಗಾದ್ರೂ ಬೇಕು ಅಂತಂದರೆ ಖಂಡಿತವಾಗ್ಲೂ ಈ ಥರದ್ದು ಟ್ರೈ ಮಾಡ್ಬೋದು. ಎಲ್ಲ ಕಡೆ ಸಿಗುತ್ತೆ ಮೋಸ್ಟ್ಲಿ ಫ್ಯಾನ್ಸಿ ಸ್ಟೋರಲ್ಲಿ. ತೊಗೊಂಬಂದು ಪುತ್ತೂರು ಒಂದು ಫ್ಯಾನ್ಸಿ ಸ್ಟೋರಲ್ಲಿ ಅಷ್ಟೇ 100 ರುಪೀಸು ಏನೋ ಇತ್ತು ಅಂತ ಒಂದು ಇನ್ಫಾರ್ಮೇಷನ್ ಶೇರ್ ಮಾಡೋಣ ಅಂತೇಳಿ ಶೇರ್ ಮಾಡ್ತಾಯಿದ್ದೀನಿ. ಬಟ್ ಏನು ಗೊತ್ತಾ ಫ್ರೆಂಡ್ಸ್, ಈ ಥರ ದೊಡ್ಡದಿದೆ ಅಂತಂದರೆ ಅದಕ್ಕೆ ಯಾಕೋ ಇದು ಬಬಲ್ ಬರೋದೇ ಇಲ್ಲ, ಏನಕ್ಕೆ ಅಂತ ಗೊತ್ತಿಲ್ಲ. ಇದು ನೋಡಿ, ಇದು ತುಂಬ ಲೆಂತ್ ಇದೆ, ಅದಕ್ಕೋಸ್ಕರ ಈ ಲಿಕ್ವಿಡ್ ಹೋಗೋಕ್ಕಾಗಲ್ಲ ಇದಕ್ಕೆ. ಬಟ್ ಆ ಥರ ಚಿಕ್ಕದಿದೆ ಅಂತಂದರೆ ಅದು ಚೆನ್ನಾಗಿ ಬಬಲ್ ಬರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ಇವ್ಳಿಗಷ್ಟು ಗೊತ್ತಾಗಲ್ಲ ಹೇಗೆ ಅಂತ, ಬಟ್ ತುಂಬ ಚೆನ್ನಾಗಿದೆ. ಫ್ರೆಂಡ್ಸ್, ಇವಾಗ ನಾವು ಟೈಲರ್ ಶಾಪ್ ಹತ್ರ ಹೋಗ್ತಾ ಇದ್ದೀವಿ. ಮೊನ್ನೆ ಒಂದು ಸ್ವಲ್ಪ ಸ್ಟಿಚ್ಗೆ ಅಂತ ಕೊಟ್ಟಿದ್ದೆ, ಅದೇನೋ ಅವ್ರಿಗೆ ಕನ್ಫ್ಯೂಸ್ ಆಗಿದೆ ಅಂತ ನಾನು ಹೇಳಿರುವಂಥ ಡಿಸೈನು. ಹಾಗಾಗಿ ಇವಾಗ ಹೋಗಿ ತಿರ್ಗಾ ಹೋಗಿ ಏನಂತ ಎಕ್ಸ್ಪ್ಲೇನ್ ಮಾಡಿಬಿಟ್ಟು ಬರಬೇಕು. ಹಂಗೆ ಏನೋ ಏನಾಗಿದೆ ಅಂತ ನೋಡಬೇಕು ಹೋಗಿ, ಹೆಂಗೆ ಹೊಲ್ದಿದ್ದಾರೆ ಏನು ಕತೆ ಅಂತ. ಏನಿಲ್ಲ, ಸ್ವಲ್ಪ ಲೇಸ್ ಎಲ್ಲ ಇಡ್ಸೋಕ್ಕೆ ಹೇಳಿದ್ದೆ, ಅದು ಏನೋ ಮೋಸ್ಟ್ಲಿ ಅವ್ರಿಗೆ ಕನ್ಫ್ಯೂಸ್ ಆಗಿದೆ ಅಂತ ಅನ್ಸುತ್ತೆ. ಹಾಗೆ ಆ್ಯಂಡ್ ಸುಮ್ಮನೆ ನಾವು ಕೂಡ ಹೋದಂಗೆ ಆಗುತ್ತೆ. ಹಸ್ಬೆಂಡ್ ಹತ್ರ ಹೇಳಿ ಎಕ್ಸ್ಪ್ಲೇನ್ ಮಾಡಿದ್ದೆ ಹೋಗಿ ಹೇಳಿ ಅಂತ, ಬಟ್ ನಮಗೂ ಹೋಗೋಣ ಅಂತ ಅನ್ನಿಸ್ತು. ಆಮೇಲೆ ಹೆಂಗೆ ಸಂಜೆ ಹೊತ್ತಲ್ವಾ, ಮನೇಲಿದ್ದು ಬೋರ್ ಆಗುತ್ತೆ, ಅದಕ್ಕೋಸ್ಕರ ಒಂದು ರೌಂಡ್ ಹೋಗೋಣ ಅಂತ. ಬನ್ನಿ ಹೋಗೋಣ ಅಂತ ಅಂತ
No comments.
No comments ಅಂತ, ನೋ ಕಮೆಂಟ್ಸ್. ಇವಾಗ ತಾನೇ ಜೋರಾಗಿ ಮಳೆ ಬಂತು ನೋಡಿ, ಎಷ್ಟು ಚೆನ್ನಾಗಿದೆ ಇವಾಗ ವೆದರ್ ಅಂತ. ಹೊರಗಡೆ ನೋಡೋಕ್ಕೆ ಒಂಥರ ಚೆನ್ನಾಗಿದೆ. ಇಲ್ಲ ಹತ್ರ ಹೋಗೋದು. ಎಂತ ಇದು?
ಕಳ್ಳನ ಅಂಕು.
ಎಂತ ಆತು?
ಏನೋ ಲೇಸ್ ಇಟ್ಟಿದಾರಂತೆ, ಹಾಗೆ. ನೋಡಿ ಚೆಕ್ ಮಾಡಿ.
ನೋಡಿ ಫ್ರೆಂಡ್ಸ್, ನನ್ನ ಬ್ಯಾಗಲ್ಲಿದೆ.
ಸ್ವಲ್ಪ ಅಡ್ಜಸ್ಟ್ಮೆಂಟ್ಸ್ ಎಲ್ಲ ಇತ್ತು ಫ್ರೆಂಡ್ಸ್, ಹಾಗಾಗಿ ಅದು ಅವ್ರಿಗೆ ಕನ್ಫ್ಯೂಸ್ ಆಗಿದೆ ಅಷ್ಟೇ. ಸಣ್ಣ ಮಾಡೋದಿತ್ತು, ಆಮೇಲೆ ಕೆಲವೊಂದು ಸ್ವಲ್ಪ ಸ್ಟಿಚ್ ಎಲ್ಲ ಲೂಸ್ ಮಾಡೋದಿತ್ತು. ನಾನು ಒಂದೆರಡು ಬ್ಲೌಸು, ರೆಡಿಮೇಡ್ ಬ್ಲೌಸು ನಾನು ಯಾವಾಗ ಅಂದರೆ ಪ್ರೆಗ್ನೆನ್ಸಿ ಟೈಮಲ್ಲೇನು ತೊಗೊಂಡಿದ್ದೆ, ಅದನ್ನು ಆಮೇಲೆ ಸ್ಟಿಚ್ಚೇ ಮಾಡಿಸಿರ್ಲಿಲ್ಲ. ರೆಡಿಮೇಡ್ ಬ್ಲೌಸು, ಬಟ್ ನಾನು ಅದಕ್ಕೇನು ಸ್ಲೀವ್ಸ್ ಇಳಿಸೋದಾಗಲಿ ಏನೂ ಮಾಡಿಸಿರ್ಲಿಲ್ಲ. ಹಾಗಾಗಿ ಅದು ಹಂಗೆ ಇತ್ತು. ಇವತ್ತೇನು ಮೊನ್ನೆ ಏನೋ ನೋಡಬೇಕಾದ್ರೆ ಸಿಕ್ತು. ಸರಿ, ಇದನ್ನು ಯಾವ್ದಾದ್ರು ಸ್ಯಾರಿಗೆ ಮ್ಯಾಚ್ ಮಾಡ್ಕೊಬೋದು ಅಂತ ಹೇಳ್ಬಿಟ್ಟು ಸ್ಲೀವ್ಸ್ ಎಲ್ಲ ಇಡ್ಸಿಲ್ಲ ಅಂತ ಟ್ರೈ ಮಾಡಿದೆ, ಆಗ್ತಾನೆ ಇಲ್ಲ ನನಗೆ ಅದು ಕರೆಕ್ಟಾಗಿ ಫಿಟ್ಟು. ಹಾಗಾಗಿ ಫಿಟ್ಟಿಂಗ್ ಎಲ್ಲ ಕೊಟ್ಟಿದ್ದೆ, ಅದೆಲ್ಲ ಸಿಕ್ತು. ಇವಾಗ ನೋಡ್ಬೇಕು ಮನೆಗೆ ಹೋಗಿ ಹೆಂಗಾಗಿದೆ ಏನು ಕತೆ ಅಂತ. ಇಲ್ಲಿಗೆ ಹತ್ತುದಾ ನೀನು?
ಅಪ್ಪ ಮಗಳಿಬ್ಬರು ನೋಡಿ ಅಂಗಡಿಗೆ ಹೋಗಿ ಏನೋ ತೊಗೊತಾ ಇದ್ದಾರೆ. ಸ್ವಲ್ಪ ಏನಂತೀವಿ, ಮೊಸರು ಆಮೇಲೆ ಬಾಳೆಹಣ್ಣು ಬೇಕಿತ್ತು. ಆ್ಯಕ್ಚುಲಿ ನಾವು ಮನೆಯಲ್ಲಿ ಇದ್ದರೆ ಆಯಿತು ಅಲ್ವಾ ಬಾಳೆಹಣ್ಣು, ಇಲ್ಲ ಅಂತಂದರೆ ಇಲ್ಲಿಂದ ತೊಗೊಂಡು ಬರ್ತೀವಿ, ಇಲ್ಲಾಂದರೆ ಸ್ವಲ್ಪ ಚೆನ್ನಾಗಿರೋದು ಸಿಗತ್ತೆ ಅಂತ ಹೇಳಿ. ಪಾಪು ಒಂದೊಂದ್ಸಲಿ ಕೇಳ್ತಾಳೆ ಬಾಳೆಹಣ್ಣು ಬೇಕು, ಬನಾನ ಬೇಕು ಅಂತ ಹೇಳ್ಬಿಟ್ಟು. ಹಾಗಾಗಿ ಒಂದು ಸ್ವಲ್ಪ ತೊಗೊತೀವಿ. ಹಾಗೆ ಇವತ್ತು ಖಾಲಿಯಾಗಿತ್ತು, ಮನೆಯಲ್ಲೂ ಕೂಡ ಇರಲಿಲ್ಲ ಅಂತ ಹೇಳ್ಬಿಟ್ಟು ಬಾಳೆಹಣ್ಣು ತೊಗೊಂಬನ್ನಿ ಅಂತ ಹೇಳಿದ್ದೆ. ಹಾಗೆ ಹೋಗಿದ್ದಾರೆ ನೋಡಿ, ಅಲ್ಲೇ ನಮ್ಮ ಮನೆ ಹತ್ರನೇ ಒಂದು ಶಾಪ್ ಇದೆ, ಅಲ್ಲಿಗೆ ಹೋಗಿದ್ದಾರೆ.
ಕೊಡು ತಿಂಬ ಒಂದು. ಫ್ರೆಂಡ್ಸ್ ಬಂದಿದ್ದಕ್ಕೆ ನೋಡಿ ಒಂದು ಚಿಪ್ಸ್ ಸಿಕ್ತು. ಸೊ ಇದು ಬಂದು ತೋರಿಸ್, ಪಾಪ್ಯುಲರ್ ಅವ್ರದ್ದು, ಪಾಪ್ಯುಲರ್ ಸೆಜ್ವಾನ್ ಚಿಲ್ಲಿ ಚಿಪ್ಸ್ ಅಂತೆ, ಪೊಟ್ಯಾಟೊ ಚಿಪ್ಸ್ ಇದು. ಟ್ರೈ ಮಾಡೋಣ, ನಾನು ತಿಂದಿಲ್ಲ, ಬೇರೆ ಎಲ್ಲ ತಿಂದಿದ್ದೀನಿ, ಬಟ್ ಈ ಚಿಪ್ಸ್ ತಿಂದಿಲ್ಲ, ಟ್ರೈ ಮಾಡ್ತೀನಿ ಇವಾಗ.
ಇವಳು ವಿಡಿಯೋ ಮಾಡಿ ತಿನ್ನಾಕ ಬೇಡ.
ಹೆಂಗಿದು?
ಸ್ವೀಟ್ ಸ್ವೀಟ್
ಸೆಜ್ವಾನ್ ಚಿಪ್ಸ್ ಅಲ್ಲ ಅಂತ. ಅಲ್ಲಿ ಹೂ ಕೊಯ್ದು ಕೊಡಿ ಅಂತಾರೆ ಪ್ಲೀಸ್. ನಾನು ಹತ್ತಿರದ ನೋಡಿದ್ದೆ ಇಲ್ಲಿ ಇಷ್ಟರವರೆಗೆ. ನಾನು ಮೊನ್ನೆ ಹೇಳಿದ್ದೆ, ಮೊನ್ನೆಲ್ಲ ಯಾವಾಗೋ ಕಾಲ.
ಲಯನ್ಸ್ ತಗ ಹಾಕೋದು.
ಓ, ಅಲ್ಲಿ ಇದ್ದು ಕೊಯ್ದು ಕೊಡಿ. ಹ್ಞೂ ಹ್ಞೂ ನಿಲ್ಸು ನಿಲ್ಸು. ಎಲ್ಲಿದ್ದು? ಓ, ಅಲ್ಲದ ಅದು ಮುದುಡಿತ್ತಾಳೆ ಈಗ ಓದದ.
ಹ್ಮ್.
ವಾವ್, ಇದಿಂತರ ಹೀಗೆ ಇದು ಮುದುಡಿತ್ತಾಳೆ. ವಾವ್, ಎಷ್ಟು ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್. ಸ್ವಲ್ಪ ಮುದುಡಿದೆ ಇವಾಗ, ಬಟ್ ತುಂಬ ಚೆನ್ನಾಗಿದೆ. Thank you. ಇದು ನೆಟ್ರಂತ ಮನೇಲಿ ಬದುಕುಗ.
ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತಂದರೆ please do like, share, comment and subscribe ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿ ತನಕ take care and bye. Thanks for watching.